ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಡಲೆಪುರಿ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಇದನ್ನು ಕಡಲೆಪುರಿ ಅಂತಾರೆ. ಅದೇ ಉತ್ತರ ಕರ್ನಾಟಕದಲ್ಲಿ ಇದನ್ನು ಮಂಡಕ್ಕಿ ಅಂತ ಕರೀತಾರೆ. ಸ್ನೇಹಿತರೆ, ಈ ಮಂಡಕ್ಕಿಯಿಂದ ನಾವೇನೇನು ಮಾಡ್ತೀವಿ ಅಂತಂದರೆ ಚುರುಮುರಿ, ಗಿರ್ಮಿಟ್ಟಿ, ಸೂಸ್ಲ, ಮಂಡಕ್ಕಿ ಒಗ್ಗರಣೆ, ಪುರಿ ಉಂಡೆ. ಸಂಜೆಯ ಉಪಾಹಾರಕ್ಕೆ ಈ ಹಲವಾರು ತಿಂಡಿಗಳನ್ನು ಮಾಡಲಿಕ್ಕೆ ನಾವು ಕಡಲೆಪುರಿಯನ್ನು ಉಪಯೋಗಿಸ್ತೀವಿ. ಅಷ್ಟೇ ಯಾಕೆ, ನಾವು ಮದುವೆ ಮನೆಯಲ್ಲೂ ಕೂಡ ಈ ಕಡಲೆಪುರಿಯನ್ನು ಯೂಸ್ ಮಾಡ್ತೀವಿ. ಅಷ್ಟೇ ಯಾಕ್ರಿ, ಶವ ಸಂಸ್ಕಾರದ ಶವದ ಮೇಲೂ ಕೂಡ ಈ ಕಡಲೆಪುರಿಯನ್ನೇ ಯೂಸ್ ಮಾಡ್ತಾರೆ. ಹಾಗಾದರೆ ಈ ಕಡಲೆಪುರಿಯನ್ನು ಹೇಗೆ ಮಾಡ್ತಾರೆ, ಯಾವ್ದ್ರಿಂದ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಮಿಕ್ಸ್ ಮಾಡ್ತಾರೆ ಅನ್ನುವ ಪ್ರತಿಯೊಂದು ದೃಶ್ಯವನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಲಿಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡಲಿಕ್ಕೆ ಒಂದು ಕಡಲೆಪುರಿ ಮಂಡಿಗೆ ನಾನು ಹೋಗಿದ್ದೆ. ಹಾಗಾದರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ. ಮೊದಲಿಗೆ ಕಡಲೆಪುರಿ ಮಾಡಲಿಕ್ಕೆ ಭತ್ತ ಮತ್ತು ಅಥವಾ ಅಕ್ಕಿಯನ್ನು ಯೂಸ್ ಮಾಡ್ತಾರೆ. ಆದರೆ ನಾವು ಹೋದಂಥ ಸಂದರ್ಭದಲ್ಲಿ ಅಕ್ಕಿಯನ್ನು ಯೂಸ್ ಮಾಡ್ತಿದ್ರು. ಯಾಕಂದರೆ ಈಗ ಭತ್ತ ಸಿಗದ ಒಂದು ಸೀಸನ್ ಅಂತೆ, ಅದಕ್ಕಾಗಿ ಅವರು ಅಕ್ಕಿಯನ್ನೇ ಯೂಸ್ ಮಾಡ್ತಿದ್ರು. ಇಲ್ಲಿ ನೀವು ನೋಡ್ತಾ ಇರುವಂಥ ಪಿಲ್ಲರ್ನಲ್ಲಿ ಬೆಲ್ಟ್ನ ಸಹಾಯದಿಂದ ಮೇಲ್ಗೆ ಅಕ್ಕಿಯನ್ನು ಲಿಫ್ಟ್ ಮಾಡಿ ಅಲ್ಲಿಂದ ಒಂದು ಟರ್ಬೈನ್ ಕಡೆಗೆ ಆ ಅಕ್ಕಿಯನ್ನು ಕಳಿಸ್ತಾರೆ. ಆ ಟರ್ಬೈನ್ ಒಳಗಡೆ ಒಂದು ಮರಳನ್ನು ಹಾಕಿ ಅದರ ಟರ್ಬೈನ್ ತಿರುಗುವ ರೀತಿಯಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇರುವಂಥದ್ದು ಅದು ತಿರುಗ್ತಾ ಇರುವಂಥದ್ದು. ಒಳಗಡೆ ಮರಳು ಇರ್ತದೆ, ಅಲ್ಲಿಗೆ ಹೋಗಿ ಅಕ್ಕಿ ಆದಾಗ ಲೋ ಫ್ಲೇಮಲ್ಲಿ ಅದನ್ನು ಉರುವಲಲ್ಲಿ ಅಂದರೆ ಕಟ್ಟಿಗೆಯಿಂದನೇ ಅದನ್ನು ಹೀಟ್ ಮಾಡ್ತಾ ಇರ್ತಾರೆ. ಅದರಿಂದ ಬರ್ತಾ ಇರುವಂಥದ್ದನ್ನು ನೀವು ನೋಡ್ಬೋದು. ಮರಳು ಬಂದದ್ದು ಅಲ್ಲೇ ಜಾಲರಿಯಲ್ಲಿ ಕೆಳಗಡೆ ಬೀಳುತ್ತೆ. ಅಲ್ಲಿಂದ ಬಂದಂಥದ್ದು ನೀವು ನೋಡ್ತಾ ಇರುವಂಥದ್ದು ಇದು ಉಪ್ಪಿನ ಮಿಶ್ರಣವನ್ನು ಮಾಡಲಿಕ್ಕೆ ಆ ನೀರನ್ನು ಯೂಸ್ ಮಾಡಿ ಉಪ್ಪನ್ನು ಕರಗಿಸಿ ಅದರಿಂದ ಈ ಕಡಲೆಪುರಿಗೆ ಮಿಕ್ಸ್ ಆಗುವ ರೀತಿ ಮಾಡ್ತಾರೆ. ನೀವು ನೋಡ್ತಾ ಇರುವಂಥದ್ದು ಟ್ಯಾಂಕು, ಅದು ಉಪ್ಪಿನ ನೀರಿನ ಟ್ಯಾಂಕು. ಉಪ್ಪನ್ನು ಕರಗಿಸಿ ಇದರಿಂದ ಮುಖಾಂತರ ಮತ್ತೆ ಆ ಉಪ್ಪಿನ ಅಕ್ಕಿ ಈ ಟರ್ಬೈನ್ಗೆ ಬರುತ್ತೆ. ಇಲ್ಲಿ ಅದು ರೊಟೇಟ್ ಆಗ್ತಾ ಇರ್ತದೆ ಸಾಫ್ಟ್ ಒಳಗಡೆ, ಮತ್ತು ಕೆಳಗಡೆ ಬೆಂಕಿ ಅತಿ ಟೆಂಪ್ರೇಚರಲ್ಲಿ ಉರಿತಾ ಇರ್ತದೆ. ಹುರಿದಂತಹ ಒಂದು ಟೆಂಪ್ರೇಚರ್ ಇಂದ ಅದು ಅಕ್ಕಿ ಕಡಲೆಪುರಿಯಾಗಿ ಮಾರ್ಪಾಡಾಗ್ತದೆ. ನಾನು ನಿಮಗೆ ಈ ಉಪ್ಪು ಮತ್ತು ಈ ಟರ್ಬೈನ್ನ ಬೆಂಕಿಯನ್ನು ಈಗ ನಾನು ನಿಮಗೆ ತೋರಿಸ್ತೀನಿ.
ಕೆಳಗಡೆ ಸೌದೆ ಉರಿತಾ ಇದ್ದು ಟರ್ಬೈನ್ ತಿರುಗ್ತಾ ಇದೆ ಒಳಗಡೆ. ಆ ಟರ್ಬೈನಿಂದ ಆ ಹೀಟ್ ಆದಂಥ ಮರಳು ಆ ಅಕ್ಕಿಯನ್ನು ಕಡಲೆಪುರಿಯಾಗಿ ಕನ್ವರ್ಟ್ ಆಗ್ತದೆ. ಇಲ್ಲಿ ಕಡಿಮೆ ಟೆಂಪ್ರೇಚರಿಂದ ಬಂದಂಥ ಅಕ್ಕಿ ಪಕ್ಕದ ಟರ್ಬೈನ್ಗೆ ಶಿಫ್ಟ್ ಆಗಿ ಅಲ್ಲಿ ಹೈ ಟೆಂಪ್ರೇಚರಲ್ಲಿ ಆ ಮರಳು ಜೊತೆ ಮರಳಿನ ಕಾವುನಲ್ಲಿ ಆ ಅಕ್ಕಿ ಕಡಲೆಪುರಿ ಆಗ್ತದೆ.
ನೋಡಿದೆ ಹೆಂಗ್ ಮಾಡ್ತಾರೆ ಅಂತ.
ಈಗ ನೀವು ನೋಡ್ತಾ ಇರುವಂಥದ್ದು ಕಡಲೆಪುರಿ ಬೀಳ್ತಾ ಇರುವುದು.
H Malligere.
ಅದು ಸುತ್ತ ರೊಟೇಟ್ ಆಗುತ್ತೆ. ರೊಟೇಟ್ ಆಗೋದ್ರಿಂದ ಕಡಲೆಪುರಿ ಒಂದೇ ಸಮವಾಗಿ ಎಲ್ಲ ಟೆಂಪ್ರೇಚರ್ ಕರೆಕ್ಟಾಗಿ ಬರ್ತದೆ. ಇಲ್ಲಿಂದ ಮತ್ತೆ ಸಾಣೆ ಹಿಡಿತದೆ. ಸಾಣೆ ಹಿಡಿದಂತಹ ಒಂದು ಕಡಲೆಪುರಿನ ಬೇರೊಂದು ಕಡೆ ಅದು ಲಿಫ್ಟಾಗಿ ಒಂದು ಗುಡ್ಡೆಯಾಗಿ ಅಲ್ಲಿಂದ ಪ್ಯಾಕಿಂಗ್ ವ್ಯವಸ್ಥೆಗೆ ಹೋಗ್ತದೆ. ಆಲ್ಮೋಸ್ಟ್ ಆಲು ನಿಮಗೆ ಎಲ್ಲ ಪ್ರೊಸೀಜರನ್ನು ನಾ ಈ ವಿಡಿಯೋದಲ್ಲಿ ಹೇಳಿದ್ದೀನಿ ಅನ್ಕೊಂಡು. ಈ ಥರದ ಹಲವಾರು ಕುತೂಹಲ ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ Somashekar malligere ಯೂಟ್ಯೂಬ್ ಚಾನಲನ್ನು ನೋಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಹಿಂದೆ ನೀವು ನನ್ನ YouTube channel Somashekar malligere YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.